ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥ.
ದೇವೇಂದ್ರ, ದಿನೇ ದಿನೇ ನಿನ್ನ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ನಿನ್ನ ಅಟ್ಟಹಾಸವನ್ನು ಮಟ್ಟ ಹಾಕಿ ಹಣ, ಒಡವೆ, ಬಂಗಾರವನ್ನು ದೋಚ್ಕೊಂಡು ಬಾಂಬೆಯಲ್ಲಿ ಸುಖ ಜೀವನ ನಡೆಸುವುದೇ ಈ ಪ್ರಕಾಶನ ಮುಂದಿನ ಗುರಿ. ಓ, ಬರಬೇಕು ಬರಬೇಕು ದೇವೇಂದ್ರನ ಕನಸಿನ ರಾಣಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸಿಕೊಂಡ ಗಂಡನನ್ನು ಕುರುಡನನ್ನಾಗಿ ಮಾಡಿ ಕುರುಡನನ್ನಾಗಿ ಮಾಡಿದ ಸತಿ ಶಿರೋಮಣಿ. ದೇವೇಂದ್ರನ ಗಾಣದ ಎತ್ತಿನಂತಾಗಿದೆ ನಿನ್ನ ಜೀವನ. ಭಾರತಿ, ನಿ ಆ ದೇವೇಂದ್ರನಿಂದ ಸಿಗುವುದು ನಿನಗೆ ಸ್ವರ್ಗ ಸುಖವಲ್ಲ, ನರಕದಾದೆ.
ಅಂದ್ರೆ ಏನ್ ಹೇಳ್ತಾ ಇದ್ದೀರಾ? ನಿಮ್ಮ ಮಾತಿನ ಅರ್ಥವಾದ್ರೂ ಏನು? ತಮ್ಮ ಮಾವನಿಂದ ನನಗೆ ನರಕವೇ? ಏನೆಂದು ಹೇಳ್ತಿದ್ದೀರಾ? ಇಲ್ಲ, ನನ್ನ ಮಾವ ಹಾಗೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಭಾರತಿ, ದೇವೇಂದ್ರನ ಚರಿತ್ರೆನೇ ನನಗೆ ಗೊತ್ತು. ಅವನಿಗೆ ಕೊಟ್ಟ ಮಾತಿನಂತೆ ನಿನ್ನ ತಂದೆ ತಾಯಿಗಳನ್ನ ಉಳಿಸಿಕೊಳ್ಳೋದಕ್ಕೋಸ್ಕರ ಧರ್ಮಣ್ಣನ ಮನೆಯನ್ನೇ ಸರ್ವನಾಶ ಮಾಡಿಬಿಟ್ಟೆ. ನೀನು ಯಾರ ಮಾತಿಗೆ ತಕ್ಕನಾಗಿ ನಡೆದೆಯೋ ಅವನೇ ನಿನ್ನ ತಂದೆ ತಾಯಿಗಳ ಕಥೆಯನ್ನ ಮುಗಿಸ್ಬಿಟ್ಟ.
ಇಲ್ಲ, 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 ಏನ್ ಹೇಳ್ತಾ ಇದ್ದೀರಾ? ನನ್ನ ತಂದೆ ತಾಯಿಗಳನ್ನ ಆ ಪಾಪಿ ಸಾಯಿಸ್ಬಿಟ್ಟ, ಸಾಯಿಸ್ಬಿಟ್ಟ. ಅಯ್ಯೋ ದೇವ್ರೆ, ನೀನು ಹೇಳಿದ ಕೆಲ್ಸನೆಲ್ಲ ಮಾಡ್ದೆ. ಹಾಗೆಲ್ಲ ಮಾಡಿದ್ದು ನನ್ನ ತಂದೆ ತಾಯಿಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ. ಇಡೀ ಧರ್ಮಣ್ಣನ ಮನೆಯ ಜೀವನನೇ ಹಾಳು ಮಾಡ್ಬಿಟ್ಟೆ. ಇದಕ್ಕೆಲ್ಲ ಕಾರಣ ನೀನೇ. ನಿನ್ನಂತವನ್ನ ಸುಮ್ನೆ ಬಿಡಬಾರ್ದು. ಇಷ್ಟೆಲ್ಲರ ಮನೆ ಜೀವನನ ಹಾಳು ಮಾಡಿರೋ ನಾನು ಈ ಭೂಮಿ ಮೇಲೆ ಬದುಕಿರ್ಬಾರ್ದು. ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ಬೇಡ ಭಾರತಿ, ಬೇಡ. ನಿನ್ನ ಜೀವನವನ್ನ ಅನಿವಾರ್ಯವಾಗಿ ಕಳ್ಸ್ಕೊಳ್ಬೇಡ. ನಾನು ಹೇಳಿದಾಗೆ ನೀನು ಮಾಡಿದರೆ
ಯಾಕೆ ಯಾಕೆ ಅಂದ್ರೆ ನೀವು ಏನೆಂದು ಹೇಳ್ತಿದ್ದೀರೆಂಬುದೇ ನನಗೆ ತಿಳಿತಾ ಇಲ್ಲ. ಈ ಭೂಮಿ ಮೇಲೆ ನನಗೆ ಬದುಕೋದಕ್ಕೆ ಯಾವುದೇ ರೀತಿ ಸ್ಥಾನವಿಲ್ಲ. ಎಲ್ಲರ ಜೀವನದಲ್ಲೂ ನಾನು ತುಂಬಾನೇ ಆಟ ಆಡ್ಬಿಟ್ಟಿದ್ದೀನಿ, ಎಲ್ಲರ ಜೀವನದಲ್ಲೂ ಕೆಡಿಸ್ಬಿಟ್ಟಿದ್ದೀನಿ. ಈ ತುಂಬಿದ ಸಂಸಾರನೇ ಹಾಳು ಮಾಡಿದ ಪಾಪಿ ನಾನು. ಅದ ಮೇಲೆ ಈ ಭೂಮಿ ಮೇಲೆ ನಾನು ತಾನೇ ಯಾಕೆ ಬದುಕಿರ್ಬೇಕು?
ಹಾಗಾದ್ರೆ ನೀನು ನಾನು ಹೇಳಿದಾಗ ಕೇಳಿದರೆ ಪ್ರೀತಿ ಪ್ರೇಮದ ನಟನೆಯಲ್ಲಿ ದೇವೇಂದ್ರನ ಕಥೆಯನ್ನೇ ಮುಗಿಸ್ಬಿಡು. ಆಮೇಲೆ ನಾವಿಬ್ಬರು ಎಲ್ಲಿಯಾದರೂ ವಿಲಾಸ ಜೀವನ ನಡೆಸೋಣ.
ಏನು ಹೇಳ್ತಾ ಇದ್ದೀರಾ? ಒಂದು ಸಲ ಮೋಸ ಹೋಗಿರೋದಲ್ಲದೆ ಮತ್ತೆ ಬಂದು ನಿಮ್ ಜೀವನದಲ್ಲಿ ಮತ್ತೆ ನಾನು ಮೋಸ ಹೋಗ್ತೀನಿ? ಇಲ್ಲ, ಇದಕ್ಕೆಲ್ಲ ನಾನು ಒಪ್ಪಿಗೆ ಕೊಡೋದಿಲ್ಲ. ನನಗೆ ಯಾರ ಮೇಲೆ ನಂಬಿಕೆ ಅನ್ನೋದು ಇಲ್ಲ. ನೀವು ತಾನೇ ಮೋಸ ಮಾಡಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಖಂಡಿತವಾಗಿ ನಾನು ನಿನ್ನ ಕೈ ಬಿಡಲ್ಲ ಭಾರತಿ, ಕೈ ಬಿಡಲ್ಲ. ನಾನು ಆಡಿದ್ದೆ ಮಾತು, ಕೊಟ್ಟಿದ್ದೆ ವಚನ. ಮಾತಿಗೆ ತಪ್ಪಿ ನಡೆದರೆ ನನ್ನನ್ನ ಜೀವಂತವಾಗಿ ಸುಟ್ಟಾಕ್ಬಿಡು.
ಸರಿ, ಈಗ್ಲಾದ್ರೂ ನನಗೆ ನಿಮ್ಮ ಮೇಲೆ ನಂಬಿಕೆ ಬಂತು. ನನ್ನ ತಂದೆ ತಾಯಿಗಳನ್ನ ಸಾಯಿಸಿದ ಆ ಪಾಪಿನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಅವನು ನರಳಿ ನರಳಿ ಸಾಯೋ ತರ ಮಾಡ್ತೀನಿ. ಆಗ್ಲೇ ಆಗ್ಲೇ ನನಗೆ ನೆಮ್ಮದಿ ಅನ್ನೋದು ಸಿಗೋದು.
ಇದ್ದರೆ ಇರಬೇಕು ನಿನ್ನಂತ ಹೆಣ್ಣು. ಅಂತೂ ಭಾರತಿ, ನನ್ನ ನಿನ್ನ ಮನದಲ್ಲಿ ಪ್ರೀತಿ ಮನೆ ಮಾಡಿತು.
ಈ ಪ್ರೀತಿ ನಮ್ಮಿಬ್ರ ಮೇಲೆ ಹುಟ್ಟಿದೆ ಅಂದಮೇಲೆ ತಾನ್ಯಾಕೆ ನಿಮ್ ಜೊತೆ ಹಾಡಿಕೊಂಡು ಕುಪ್ಪಳಿಸಬಾರ್ದು? ಹೋಗ್ಲಿ ಬಿಡಿ, ಈ ಮನ್ಸೇ ತುಂಬಾ ತಲ್ಲಣವಾಗಿದೆ. ಅಂದಮೇಲೆ ನಡೀರಿ ಹೋಗೋಣ, ಮತ್ತೆ ಯಾವತ್ತಾದ್ರೂ ಸಿಕ್ಕಿ ಆ ಪಾಪಿಗೆ ಸರಿಯಾಗಿ ಪಾಠ ಕಲ್ಸೋಣ.